ಅಯ್ಯೋ, ಮನೇಲಿ ಇವಾಗ ನನ್ನ ಲವ್ ವಿಷಯ ಹೆಂಗೆ ಹೇಳೋದು, ಯಾರ ಹತ್ರ ಹೇಳೋದು? ಒಪ್ಸ್ಬಿಟ್ಟು ಮದುವೆ ಆದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ನಮ್ಮ ಅಪ್ಪ ಅಮ್ಮ ಒಪ್ಕೊತಾರೋ ಇಲ್ವೋ? ಏನು ಮಾಡೋದು ಇವಾಗ? ಯಾರ ಹತ್ರ ಹೇಳೋದು? ನನಗಂತೂ ನಮ್ಮ ಅಪ್ಪನ ಹತ್ರ ಹೇಳೋಕ್ಕೆ ಭಯ ಆದಂಗಾಗುತ್ತೆ. ನಮ್ಮ ಅಮ್ಮನ ಹತ್ರ ಹೇಳಿದ್ರೆ ಅಮ್ಮನೋ ನಿಮ್ಮ ಅಪ್ಪನ ಕೇಳಪ್ಪ ಅಂತ ಹೇಳ್ತಾರೆ. ಅವ್ರು ಏನು ಜವಾಬ್ದಾರಿ ತಗೊಂಡು ನನ್ನ ಪರವಾಗಿ ಮಾತಾಡೋದೇ ಇಲ್ಲ ನಮ್ಮಮ್ಮ. ನಮ್ಮಮ್ಮನೂ ನಮ್ಮಪ್ಪ ಹೇಳ್ದಂಗೆ ಕೇಳ್ತಾರೆ. ಈಗ ಯಾರ ಹತ್ರ ಹೇಳೋದು? ನಮ್ಮ ಹುಡುಗಿ ನೋಡಿದರೆ ಅವ್ರ ಮನೆ ಕಡೆಗೆ ಬಡವರು. ಬಡವರು ಅಂದರೆ ನಮ್ಮ ಅಪ್ಪ ಅಮ್ಮ ಗ್ಯಾರಂಟಿ ಒಪ್ಪಲ್ಲ. ಈಗ ಏನು ಮಾಡೋದು? ಓಡೋಗಿ ಮದುವೆ ಆಗೋಣ ಅಂತಂದರೆ ಅದಕ್ಕೂ ನನ್ನ ಮನಸ್ಸು ಒಪ್ತಾ ಇಲ್ಲ. ನಮ್ಮ ಹುಡುಗಿನ ಓಡೋಗಿ ಮದುವೆ ಆಗೋದು ಬೇಡ, ಮನೇಲಿ ಒಪ್ಪಿಸ್ಬಿಟ್ಟು ಅವ್ರು ಒಪ್ಕೊಂಡ್ರೆ ಮದುವೆ ಆಗೋಣ ಅಂತ ಹೇಳ್ತಾ ಇದ್ದಾಳೆ. ಅಯ್ಯೋ, ಒಪ್ಕೊಳ್ಳಿಲ್ಲ ಅಂದರೆ ಏನು ಮಾಡೋದಪ್ಪ? ನನಗಂತೂ ಅವಳನ್ನ ಬಿಟ್ಟಿರೋಕ್ಕೆ ಆಗ್ತಾ ಇಲ್ಲ. ಛೇ, ಮನಸ್ಸು ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ಲ ಈ ಮನೇಲಿ. ಏನು ಮಾಡೋದು?
ಸೂರ್ಯ, ಸೂರ್ಯ, ಏನ್ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಏನ್ ಅರ್ಥ ಮಾಡ್ಕೋಬೇಕು? ಹಾ, ಏನಾಯ್ತು?
ಅತ್ತಿಗೆ ನೀವಾ? ಅಯ್ಯೋ, ಮನೇಲಿ ನಾನು ಯಾರೂ ಇಲ್ಲ ಅಂತ ತಿಳ್ಕೊಂಡಿದ್ದೆ. ನೀವು ಇಲ್ಲೇ ಇದ್ದೀರಾ? ಅಮ್ಮ ಮತ್ತು ಅಣ್ಣ ಅಪ್ಪ ಎಲ್ಲ ಹೋದ್ರಲ್ಲ, ನೀವು ಹೋಗ್ಲಿಲ್ವ ಅವ್ರ ಜೊತೆ?
ಹ್ಞೂ ಕಣೋ ಸೂರ್ಯ, ನಾನೇನೆ. ಏನು ಹಂಗೆ ಯೋಚನೆ ಮಾಡ್ತಾ ಇದ್ದೆ? ಹಾ, ಯಾರು ಅರ್ಥ ಮಾಡ್ಕೊಳ್ಳಲ್ಲ ಅದು ಇದು ಅಂತ ಮಾತಾಡ್ತಿದ್ದೆ ಒಬ್ನೇ. ಹಾ, ಏನ್ ಸಮಾಚಾರ, ಏನ್ ವಿಷಯ?
ಅಯ್ಯೋ, ಏನು ಮಾಡೋದು? ನನ್ನ ಲವ್ ವಿಷಯನ ನಮ್ಮ ಅತ್ತಿಗೆ ಕೇಳಿದ್ರೆ ನಮ್ಮ ಅತ್ತಿಗೆ ಏನಾದರೂ ಸಹಾಯ ಮಾಡ್ಬೋದಾ ನನಗೆ? ಏನು ಮಾಡೋದು?
ಸೂರ್ಯ, ಸೂರ್ಯ, ನನ್ನ ಹತ್ರ ಹೇಳೋ, ಏನು ಅಂತನಾ?
ಏನೂ ಇಲ್ಲ ಅದಕ್ಕೆ, ಏನೂ ಇಲ್ಲ ಬಿಡಿ.
ಪರವಾಗಿಲ್ಲ ಹೇಳು, ಏನೋ ನಿನ್ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇದೀಯ, ಅದನ್ನ ಹೇಳ್ಬೇಕೋ ಬೇಡವೋ ಅಂತೇಳಿ ಎದ್ರಕೊಂಡು ಸುಮ್ಮನೆ ಇದೀಯ. ನಾನು ನಿನ್ಗೆ ಹೆಲ್ಪ್ ಮಾಡ್ತೀನಿ, ಹೇಳು ಏನು ಅಂತನಾ? ಸೂರ್ಯ ಹೇಳು, ಪರವಾಗಿಲ್ಲ.
ಅದು ಅತ್ತಿಗೆ ಹೆಂಗೆ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ಅದು
ಹೆಂಗೆ ಹೇಳೋದು ಅಂತಂದ್ರೆ ನಾನು ನಿನ್ನ ಅತ್ತಿಗೆ ಕಣೋ, ನಿನ್ಗೇನು ಸಹಾಯ ಮಾಡಬೇಕು ಅಂದ್ರು ನಾನು ಮಾಡ್ತೀನಿ, ಅದೇನು ಅಂತ ಹೇಳು. ಹಾ, ನೀನು ಯಾರನ್ನಾದ್ರೂ ಇಷ್ಟಪಟ್ಟಿದ್ಯಾ?
ಅದು ಅದಕ್ಕೆ ನಿಮ್ಗೆ ಹೆಂಗೆ ಗೊತ್ತಾಯ್ತು?
ನನಗೆ ಗೊತ್ತಿಲ್ವಾ? ಹಿಂಗೆ ಮತ್ತೀಗ ಲವ್ ವಿಷಯ ಬಂದಾಗಲೇ ಮತ್ತೀಗ ಹುಡುಗರು ಚಡ್ಪಡ್ಸೋದು, ಹೆಂಗೆ ಹೇಳೋದು ಮನೆಯಲ್ಲಿ ಅಂತಾನ, ಅದಕ್ಕೆ ಕೇಳಿದೆ. ಲವ್ ಮಾಡ್ತಿದ್ಯಾ ಹೇಳು ಯಾರನ್ನಾದ್ರೂ.
ಅದು ಅತ್ತಿಗೆ, ಹೌದು ಅತ್ತಿಗೆ, ಆದರೆ ಆ ಹುಡುಗಿ ತುಂಬ ಬಡವರು ಅವ್ರ ಮನೆ ಕಡೆ. ಆದರೆ ಹುಡುಗಿ ತುಂಬ ಚೆನ್ನಾಗಿದ್ದಾಳೆ, ತುಂಬ ಬುದ್ಧಿವಂತೆ. ನನಗೂ ಅವಳು ಅಂದರೆ ತುಂಬ ಇಷ್ಟ, ಅವಳಿಗೂ ಅಷ್ಟೇ ನಾನು ಅಂದರೆ ತುಂಬ ಇಷ್ಟ. ಆದರೆ ಮನೇಲಿ ಒಪ್ಸ್ಬಿಟ್ಟೆ ಮದುವೆ ಆಗೋಣ ಅಂತ ಹೇಳಿ ಕಂಡೀಷನ್ ಹಾಕಿದ್ದಾಳೆ ಅವಳು. ಅದಕ್ಕೆ ನಮ್ಮ ಮನೇಲಿ ಒಪ್ಪಲ್ಲ, ಅವ್ರ ಮನೇಲೇನೋ ಹೆಂಗೋ ಒಪ್ತಾರೆ ಅನಿಸುತ್ತೆ, ಆದರೆ ನಮ್ಮ ಮನೇಲಿ ಒಪ್ಪಲ್ವಲ್ಲ. ಅದಕ್ಕೆ ಏನು ಮಾಡೋದು ಅಂತ ಭಯ ಆಗ್ತೈತೆ ಅದಕ್ಕೆ. ಅವಳಿಲ್ಲ ಅಂತಂದರೆ ನಾನು ಬೇರೆ ಯಾರನ್ನೂ ಮದುವೆ ಆಗಲ್ಲ ಅದಕ್ಕೆ. <laughs> ನೀವೇ ಏನಾದರೂ ಸಹಾಯ ಮಾಡಿ ಅದಕ್ಕೆ. ನಮ್ಮ ಅಪ್ಪ ಅಮ್ಮನ ಹೆಂಗಾದ್ರೂ ಮಾಡಿ ನೀವೇ ಒಪ್ಪಿಸ್ಬೇಕು.
ಹೌದೇನು? ಯಾರು ಹುಡುಗಿ, ಯಾವ ಊರು? ನಿನ್ ಜೊತೆಗೆ ಓದ್ತಿದ್ದ ಹುಡುಗಿನ? ಯಾವ ಊರು ಹೇಳೋ, ಇದೇ ಊರೇನು?
ಹ್ಞೂ ಅತ್ತಿಗೆ, ಇದೇ ಊರೇನೆ.
ಇದೇ ಊರಾ? ಇದೇ ಊರಲ್ಲಿ ಯಾವ ಹುಡುಗಿನೂ?
ಅದೇ ಅದಕ್ಕೆ, ಇದೇ ಊರಾಗೆ ರತ್ನಮ್ಮ ಅಂತ ಇಲ್ವಾ, ಅದೇ ನಮ್ಮ ಜಯತ್ತೆ ಅವರು ಅಣ್ತಮ್ಗಳು, ಅವರವ್ರ ಅಣ್ತಮ್ಗಳಾಗಬೇಕಲ್ಲ, ಅವ್ರು ಮೂರು ಜನ ಹೆಣ್ಮಕ್ಳಿಲ್ವಾ, ರತ್ನಮ್ಮ ಗೋವಿಂದಪ್ಪ ಅಂತೇಳಿ, ಅವ್ರ ದೊಡ್ಡ ಮಗಳು. ಹ್ಞೂ.
ಓ, ಅವಳ ಹೆಸರು ಗಂಗಾ ತಾನೇ?
ಹೌದು ಅತ್ತಿಗೆ, ಗಂಗಾನೇ. ನಿಮಗೆ ಗೊತ್ತಾ?
ಹ್ಞೂ, ಇದೇ ಊರೊಳ ಅಂದಮೇಲೆ ಗೊತ್ತಿಲ್ಲದೆ ಇರುತ್ತಾ ಹೇಳು? ಹಾ, ನನಗೂ ಗೊತ್ತು ಕಣೋ, ತುಂಬಾ ಒಳ್ಳೆ ಹುಡುಗಿ, ತುಂಬಾ ಕಷ್ಟದಾರಿ.
ಹೌದು ಅದಕ್ಕೆ, ನಾನು ಅವಳು ಒಂದೇ ಕಾಲೇಜ್ ಅಲ್ವಾ, ಡಿಗ್ರಿ ಓದಬೇಕಾದ್ರಿಂದನೂ ಲವ್ ಮಾಡ್ತಾ ಇದ್ವಿ. ಅದಕ್ಕೆ ಈಗ ಹೆಂಗೂ ಎಲ್ಲ ಓದೋದೆಲ್ಲ ಮುಗ್ದಿದೆಯಲ್ಲ, ಮದುವೆ ಆಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಅವಳು ಮನೇಲಿ ಒಪ್ಪಿದ್ರೆ ಮಾತ್ರನೇ ನಾನು ಮದುವೆ ಆಗೋದು, ನಿಮ್ಮ ಮನೇಲೂ ನಮ್ಮ ಮನೇಲೂ ಒಪ್ಪಿಸಿ ಆಮೇಲೆ ಮದುವೆ ಆಗೋಣ, ಓಡೋಗಿ ಗಿಡೋಗಿ ಮದುವೆ ಆಗೋದು ಅಂದ್ರೆ ನನಗಿಷ್ಟ ಇಲ್ಲ ಅಂತನ ಹೇಳ್ಬಿಟ್ಟಿದ್ದಾಳೆ. ಅದಕ್ಕೆ ನನಗೆ ಭಯ ಆಗ್ತೈತೆ, ನಮ್ಮ ಅಪ್ಪ ಅಮ್ಮ ಒಪ್ಕೊಂಬಲ್ಲ ಅಂತನ. ಏನು ಮಾಡೋದು ಅದಕ್ಕೆ? ಹಾಂ.
ಹೌದಾ, ಅಷ್ಟು ಒಳ್ಳೆ ಹುಡುಗಿ ಹಂಗಾದ್ರೆ? ಅದಕ್ಕೆ ತಂದೆ ತಾಯಿನೆಲ್ಲ ನಾವು ಒಪ್ಸ್ಬಿಟ್ಟೆ ಮದ್ವೆ ಆಗೋಣ ಅಂತ ಹೇಳಿದಾಳೆ. ನಿನ್ಗೆ ಸರಿಯಾದ ಜೋಡಿ ಅವಳೇ ಅನ್ಸುತ್ತೆ ಕಣೋ, ತುಂಬಾ ಒಳ್ಳೆ ಹುಡುಗಿ. ಹಾ, ಆ ಥರ ಹೇಳಿದಾಳೆ ಅಂತಂದ್ರೆ ನಿಜವಾಗ್ಲೂ ಅವಳು ತುಂಬಾ ಗ್ರೇಟ್. ಹಾ.
ಅಲ್ಲ ಅತ್ತಿಗೆ, ಅದೇನೋ ನಿಜ, ಆದರೆ ನಮ್ಮ ಮನೇಲಿ ಒಪ್ಬೇಕಲ್ಲ. ಅವರಪ್ಪ ಅಮ್ಮ ಹೆಂಗೋ ಒಪ್ಪಿದ್ರು ಒಪ್ಬೋದು, ಯಾಕಂದರೆ ಅವ್ರಿಗೆ ಗಂಡ್ಮಕ್ಳು ಬೇರೆ ಇಲ್ಲ, ಬಡವ್ರು ಬೇರೆ, ಒಪ್ಕೊತಾರೆ. ಆದರೆ ನಮ್ಮ ಮನೇಲಿ ಶ್ರೀಮಂತರ ಮನೆ ಹುಡುಗಿನೇ ತರಬೇಕು ಅಂತನ ಅಂದ್ಕೊಂಡಿದ್ದಾರೆ ನಮ್ಮ ಅಪ್ಪ ಅಮ್ಮ. ನನ್ನ ನಂದಿನಿ ಬೇರೆ ಬಡವ್ರ ಹುಡುಗ ಓದಿಲ್ದೇ ಇರೋ ಮದುವೆ ಆಗಿ ಹೋಗ್ಬಿಟ್ಲು. ಈಗ ನಾನು ಬಡವ್ರ ಹುಡುಗಿನ ಮದುವೆ ಆಗ್ತೀನಿ ಅಂತಂದರೆ ಅವ್ರು ಒಪ್ಕೊಂತಾರೋ ಇಲ್ವೋ ಅಂತನ. ನನಗಂತೂ ತುಂಬ ಭಯ ಆಗ್ತೈತೆ ಅತ್ತಿಗೆ.
ಹೌದು ಕಣೋ ಸೂರ್ಯ, ನಿಮ್ಮ ಅಪ್ಪ ಅಮ್ಮ ಅಂತೂ ಒಪ್ಪಲ್ಲ, ನಿಮ್ಮ ಅಣ್ಣಗೆ ಹೇಳಿದ್ರೆ ನಿಮ್ಮ ಅಣ್ಣನೂ ಒಪ್ತಾರೋ ಇಲ್ವೋ? ಅಯ್ಯೋ, ಈಗೇನು ಮಾಡೋದು? ಹಾ.
ನೀವೇ ಏನಾದರೂ ಮಾಡಿ ಅಣ್ಣನ ಒಪ್ಸ್ಬಿಟ್ಟು ಅಪ್ಪ ಅಮ್ಮನ ಒಪ್ಸ್ಬಿಟ್ಟು ನಮ್ಮಿಬ್ಬರು ಮದುವೆ ಮಾಡಬೇಕು ಅತ್ತಿಗೆ. ನಮ್ಮ ಮನೇಲಿ ನಿಮ್ಮೊಬ್ಬರನ್ನೇ ನಾನು ನಂಬೋದು. ನೀವೇ ನನಗೆ ಸಹಾಯ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇದೊಂದು ಹೆಲ್ಪ್ ಮಾಡಿ ಅತ್ತಿಗೆ.
ಹೌದಾ, ನಿಮ್ಮ ಅಣ್ಣ ನನ್ನ ಮಾತು ಕೇಳ್ತಾರೇನೋ ಸೂರ್ಯ? ನೋಡೋಣ, ಬರ್ಲಿ ಹೇಳ್ತೀನಿ. ಅತ್ತೆ ಹತ್ರ ಮಾತಾಡೋಣ ಮೊದಲು, ಅತ್ತೆ ಏನಂತಾರೆ ಅಂತನ ಕೇಳೋಣ.
ಸರಿ ಅತ್ತಿಗೆ, ಅಮ್ಮನ ಹತ್ರ ಮಾತಾಡೋಣ ಮೊದಲು. ಅಮ್ಮ ಎಲ್ಗೋದ್ರು ಈಗ? ಮೂವರು ಹೋದ್ರಲ್ಲ ಎಲ್ಗೋನ?
ಅಯ್ಯೋ, ನಿಮ್ಮ ಅಣ್ಣನೂ ನಿಮ್ಮ ಅಪ್ಪನೂ ಎಲ್ಲ ಹೊಲ್ ಕಡೆ ಹೋದ್ರು, ನಿಮ್ಮಮ್ಮ ಅಲ್ಲಿ ಯಾರಿಗೋ ಯಾರ ಮನೆ ಹತ್ರನೂ ಹೋಗಿ ಬರ್ತೀನಿ ಅಂತ ಹೋದ್ರು.
ಸರಿ ಅತ್ತಿಗೆ, ಆಯಿತು.
ಅಲ್ವೋ ಸೂರ್ಯ, ನಿನ್ಗೆ ನಿನ್ ತಂಗಿ ಮೇಲೆ ಪ್ರೀತಿ ಇಲ್ವಾ?
ಯಾರತ್ಗೆ, ನಂದಿನಿನಾ?
ಯಾರು ಅಂತ ಕೇಳ್ತೀಯಲ್ಲೋ, ನಿನ್ ತಂಗಿ ಇರೋದು ಒಬ್ಳೆ ತಾನೇ? ಹಾ, ಅಲ್ಲ, ನಿಮ್ಮ ಅಣ್ಣನೂ ನಿನಗೂನು ಸ್ವಲ್ಪನೂ ತಂಗಿ ಮೇಲೆ ಪ್ರೀತಿನೇ ಇಲ್ವಾ? ನಿಮ್ಮ ಅಪ್ಪ ಅಮ್ಮ ಏನೋ ಬಿಡು, ಅವ್ರಿಗೆ ಸಿಟ್ಟೈತೆ ಅದಕ್ಕೆ ಮಾತಾಡ್ಸಲ್ಲ, ಹೋಗೋದು ಇಲ್ಲ ನೋಡೋದು ಇಲ್ಲ. ಆದ್ರೆ ನಿಮ್ಗಾದ್ರೂ ಬೇಡವಾ ಪ್ರೀತಿ? ನಿಮ್ಮ ಅಣ್ಣಂಗಂತೂ ಇಲ್ಲ, ನಿನಗಾದ್ರೂ ಐತೋ ಇಲ್ವೋ ತಂಗಿ ಮೇಲೆ ಪ್ರೀತಿ? ಹಾ, ಅವಳು ಎಷ್ಟು ಕಷ್ಟ ಪಡ್ತಿದ್ದಾಳ ಮನೆಗೆ. ಈಗ ಏನೋ ಲೋನ್ ಏನೋ ಮಾಡಿಸ್ಬಿಟ್ಟು 3 ಸೀಮೆ ಹಸ ತಂದಿದ್ದಾರಂತೆ ಗಂಡ ಹೆಂಡತಿ. ಹಾ, ನೀನೇನಾದ್ರೂ ಹೋಗಿ ಮಾತಾಡ್ತಾ ಕಷ್ಟ ಸುಖ ವಿಚಾರಿಸ್ತಾ?
ಹಸುಗಳು ತಂದಿದಾರಾ? ಹಸುಗಳು ತಂದು ಏನು ಮಾಡ್ತಾರೆ ಅತ್ತಿಗೆ?
ಏನ್ ಮಾಡ್ತಾರೆ ಅಂದ್ರೆ, ಹಸು ಸೀಮೆ ಹಸುನ ಎರಡಿದ್ವಲ್ಲ, ಇನ್ನು 3 ತಗೊಂಬಂದ್ಬಿಟ್ಟು ಅದ್ರಲ್ಲೇ ಹಾಲು ಕರೆದು ಸಂಪಾದನೆ ಮಾಡ್ತಾರೆ ಇಬ್ರು. ಅವ್ರು ಹೆಂಗೂನು ಆ ಸಿದ್ದು ಆ ಹಸುಗಳನ್ನೆಲ್ಲ ನೋಡ್ಕೊಂಡು ಚೆನ್ನಾಗಿ ರೂಢಿ ಆಗೈತಲ್ಲ, ಅದಕ್ಕೆ ಇನ್ನೂ 3 ಹಸ ತಗೊಂಡು ಆ ನೆನ್ನೆ ತಂದಿದ್ದಾರಂತೆ, ಪೂಜೆ ಮಾಡಿದ್ರಂತೆ. ಹಾ, ಎಲ್ರಿಗೂ ಸ್ವೀಟ್ ಕೊಟ್ರಂತೆ ಹಂಗಂತ ಹೇಳಿ ಲಕ್ಷ್ಮಕ್ಕ ಹೇಳ್ತು, ನನಗೆ ಸಿಕ್ಕಿತ್ತು. ಆದ್ರೆ ಏನ್ ಮಾಡೋದು, ಹೋಗಂಗಿಲ್ವಲ್ಲ, ನಿಮ್ಮ ಅಪ್ಪ ಬೈತಾರಲ್ಲ, ಅದಕ್ಕೆ ನಾನು ಹೋಗಿಲ್ಲ ಅಲ್ಲಿಗೆ. ಇಲ್ದಿದ್ರೆ ಹೋಗಿ ಮಾತಾಡ್ಸ್ಕೊಂಡ್ ಬರ್ತಿದ್ದೆ.
ನನಗೇನು ಅವಳ ಮೇಲೆ ಸಿಟ್ಟಿಲ್ಲ ಅತ್ತಿಗೆ, ಆದರೆ ಏನೂ ಓದಿಲ್ಲದೆ ಇರೋ ಪೆದ್ದನ್ನ ಮದುವೆ ಆಗ್ಬಿಟ್ಲಲ್ಲ, ಅದಕ್ಕೆ ಬೇಜಾರು ನನಗೆ. ಅವಳು ಚೆನ್ನಾಗಿ ಓದ್ಬಿಟ್ಟು ಅಂತ ದಡ್ಡನ ಹೋಗಿ ಮದುವೆ ಆಗ್ಬಿಟ್ಲಲ್ಲ. ಹಾಂ, ಒಳ್ಳೆ ಓದಿರೋ ಹುಡುಗ ಆಗಿದ್ರೆ ಬಡವರಾದರೂ ಪರವಾಗಿಲ್ಲ, ಎಲ್ಲಾದ್ರೂ ಒಂದು ಒಳ್ಳೆ ಕೆಲಸ ತಗೊಂಡು ಆರಾಮಾಗಿರ್ಬೋದಾಗಿತ್ತು. ಆದರೆ ಆ ಪೆದ್ದನ ಮದುವೆ ಆಗಿರೋದಕ್ಕೆ ನನಗೆ ಬೇಜಾರು ಅವಳನ್ನ ಮಾತಾಡ್ಸಕ್ಕೆ ಅಷ್ಟೇನೆ. ಹಾಂ, ಬಡವರಂತ ನನಗೇನೇನು ಬೇಜಾರೇನೂ ಇಲ್ಲ. ಈಗ ನೋಡಿ, ಹಸುಗಳು ತಗೊಂಡು ಸಗಣಿ ಬಾಸ್ಕೊಂಡು ಅವು ಕುಲ್ಲ ಹಾಕೊಂಡು ಬಿಸಿಲಲ್ಲಿ ಮೇಯಿಸ್ಕೊಂಡು ಎಷ್ಟು ಕಷ್ಟಪಡಬೇಕು ನನ್ನ ತಂಗಿ ನಂದಿನಿ. ಹಾಂ, ಅಷ್ಟೆಲ್ಲ ಓದ್ಬಿಟ್ಟು ಅಷ್ಟೆಲ್ಲ ತಿಳ್ಕೊಂಬಿಟ್ಟು ಅಂತ ದಡ್ಡನ ಮದುವೆ ಆಗುವಂಥ ಅವಶ್ಯಕತೆ ಏನಿದೆ? ಹೋಗಿ ಹಸುಗಳು ಕಾಯುವಂಥದ್ದೇನಿದೆ? ಅವನು ದನ ಮೇಸೋನು ಪೆದ್ದ ಅಂತ ಎಲ್ಲ ಗೊತ್ತಿದ್ದನು ಹೋಗಿ ಎಳ್ಳಕ್ಕೆ ಬಿದ್ದಿದ್ದಾಳಲ್ಲ, ಅದಕ್ಕೆ ನನಗೆ ಅವಳ ಮೇಲೆ ಸಿಟ್ಟು ಅಷ್ಟೇನೆ. ಹಾಂ, ಬುದ್ಧಿವಂತೆ ಆಗಿದ್ರೆ ಆ ಥರ ಮಾಡ್ತಿದ್ಲ ಹೇಳಿ?
ಅಯ್ಯೋ, ನಿನಗೆ ಹೆಂಗೆ ನೀನ್ ಲವ್ ಮಾಡಿರೋ ಹುಡುಗಿ ಇಷ್ಟನೋ ಅವಳಿಗೂ ಅಷ್ಟೇನೆ. ಆ ಥರ ಮುಗ್ಧ ಮನ್ಸಿರೋಂಥ ಒಳ್ಳೆ ಹುಡುಗ ಅವಳಿಗೆ ಇಷ್ಟ ಆಗ್ತಾನಂತೆ. ಓದಿರೋ ಹುಡುಗ, ಸಾಫ್ಟ್ವೇರ್ ಇಂಜಿನಿಯರು, ಕೆಲಸದಾಗಿರೋರು ಇಷ್ಟ ಆಗಲ್ಲಂತೆ. ಅದಕ್ಕೆ ಅವನ ಮುಗ್ಧ ಮನಸ್ಸು, ಒಳ್ಳೆ ಮನಸ್ಸು ನೋಡಿ ಇಷ್ಟಪಟ್ಟಿದ್ದಾಳೆ. ಅವನ ದಡ್ಡನ ಪೆದ್ದನ ಶ್ರೀಮಂತನ ಬಡವನ ಓದಿದಾನ ಇಲ್ವಾ ಅಂತೇಳಿ ಅವಳು ನೋಡಕ್ ಹೋಗಿಲ್ಲ. ಅವನ ಮನಸ್ಸು ಅವಳಿಗೆ ತುಂಬಾ ಇಷ್ಟ ಆಗೈತಿ. ಹಾ, ಅದಕ್ಕೆ ಲವ್ ಮಾಡಿ ಮದ್ವೆ ಆದ್ಲು ಬಿಡು. ಈಗ ಅವಳು ಚೆನ್ನಾಗೇ ಇದ್ದಾಳೆ.
ಹೌದದ್ಕೆ ಸರಿ ಆಯಿತು ಬಿಡಿ. ನನಗೇನು ಅವಳ ಮೇಲೇನು ಸಿಟ್ಟಿಲ್ಲ. ಈಗ ಯಾಕೆ ಅವಳ ವಿಷಯ? ಈಗ ನನ್ನ ಲವ್ ವಿಷಯ ಮಾತಾಡಿ ಅಂದರೆ ನೀವು ನಂದಿನಿ ವಿಷಯ ಎಲ್ಲ ಹೇಳ್ತೀರಲ್ಲ ಅದಕ್ಕೆ. ಹಾಂ, ಅಮ್ಮ ಬಂದರೆ ನನ್ನ ಲವ್ ವಿಷಯ ಮಾತಾಡ್ತೀರಾ?
ಈಗ ನೀನು ನಂದಿನಿನ ಮಾತಾಡ್ಸ್ಕೊಂಬರ್ಬೇಕು ಹೋಗಿ. ಹಂಗಿದ್ರೆ ನಾನು ನಿನ್ ಲವ್ ವಿಷಯನ ಮನೆಯಲ್ಲಿ ಒಪ್ಸಕ್ಕೆ ಪ್ರಯತ್ನ ಪಡ್ತೀನಿ. ಇಲ್ದಿದ್ರೆ ನಾನಂತೂ ಏನೂ ನಿನ್ಗೆ ಹೆಲ್ಪ್ ಮಾಡೋದಿಲ್ಲ, ನಿನ್ನಿಷ್ಟ.
ಅಯ್ಯೋ ಅತ್ತಿಗೆ, ಹಂಗೆಲ್ಲ ಮಾಡಬೇಡಿ. ನನಗೆ ಸಹಾಯ ಮಾಡೋಕ್ಕಂತ ಈ ಮನೇಲಿರೋದು ನೀವೊಬ್ಬರೇನೆ. ನೀವು ಹೇಳ್ದಂಗೆ ನಂದಿನಿ ನಾನೇ ಹೋಗ್ಬಿಟ್ಟು ಮಾತಾಡ್ಸ್ಕೊಂಬರ್ತೀನಿ. ಅವಳ ಮೇಲೆ ನನಗೇನು ಸಿಟ್ಟಿಲ್ಲ, ಅವಳು ಇಷ್ಟಪಟ್ಟಿದ್ದಾಳೆ ಅಂತ ಹುಡುಗನ ಆ ಮದುವೆ ಆಗಿ ಸುಖವಾಗಿದ್ರೆ ಅಷ್ಟೇ ಸಾಕು. ನನಗೇನು ಅವಳ ಮೇಲೆ ಬೇಜಾರೇನೂ ಇಲ್ಲ, ಮಾತಾಡಿಸ್ತೀನಿ ಅವಳನ್ನ. ಹಾಂ ಹಾಂ, ಆದರೆ ನನ್ನ ಲವ್ ವಿಷಯ ಮಾತಾಡಿ ಒಪ್ಪಿಸ್ತೀರಾ ಮನೆಯವ್ರನ್ನ?
ಹಾಗಾದ್ರೆ ಸರಿ. ನಂದಿನಿಗೆ ಸ್ವಲ್ಪ ನೀನೊಬ್ಬ ಆದ್ರೂ ಹೋಗಿ ಮಾತಾಡ್ಸಿದ್ರೆ ತುಂಬಾ ಖುಷಿ ಆಗುತ್ತೆ. ತವ್ರ ಮನೆಯವ್ರು ಯಾರು ನಾನು ಮಾತಾಡ್ಸಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾಳೆ. ನಾನು ಮಾತಾಡ್ಸೋಣ ಅನ್ಕೊಂತೀನಿ, ಆದ್ರೆ ನಿಮ್ಮ ಅಣ್ಣ ಬೈತಾರೆ ಅಂತ ಸುಮ್ಮನೆ ಆಗ್ತೀನಿ ಅಷ್ಟೇನೆ. ನೀನಾದ್ರೂ ಹೋಗಿ ಮಾತಾಡ್ಸು. ಹಾ, ನಿನ್ ಲವ್ ವಿಷಯಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ. ಹಾ.
ಸರಿ ಆಯಿತು ಅದಕ್ಕೆ, ಈಗಲೇ ಹೋಗಿ ನಂದಿನಿ ಕಷ್ಟ ಸುಖ ಎಲ್ಲ ವಿಚಾರಿಸ್ಕೊಂಬರ್ತೀನಿ ಅವ್ರ ಮನೆಗೆ ಹೋಗಿ. ಹಾಂ.
ಸರಿ ಆಯ್ತು ಕಣ, ಹೋಗು ಈಗಲೇ ಮಾತಾಡ್ಸ್ಕೊಂಬ. ಅದು ಅಲ್ದೇನೆ ಆ ಮನು ಇದಾನಲ್ಲ, ತುಂಬಾ ತೊಂದರೆ ಕೊಡ್ತಾನಂತೆ, ಮರ್ಯಾದೆನೇ ಕೊಡಲ್ವಂತೆ ಆ ಮನೇಲಿ. ಹಾ, ಅವ್ರ ಅತ್ತೇನು ಅಷ್ಟೇನೆ, ಇವ್ರಿಗೆ ಏನು ಸಿಗ್ಬಾರ್ದು ಅಂತ ಹೇಳಿ ಏನೇನೋ ಪ್ರಯತ್ನ ಮಾಡ್ತಾರಂತೆ. ಬ್ಯಾಂಕಲ್ಲೂ ಅಷ್ಟೇನೆ ಲೋನ್ ಸಿಗ್ಬಾರ್ದು ಅಂತ ಅಲ್ಲಿ ಹೋಗಿ ಮ್ಯಾನೇಜರ್ಗೂ ಹೇಳಿ ಬಂದಿದ್ರಂತೆ. ಆ ಮನುನು ಆ ರಾಜಮ್ಮನು ಇಬ್ರು ಸೇರ್ಕೊಂಡು ಆ ಪಾಪ ನಂದಿನಿ ಹೆಂಗೋ ಲಕ್ಷ್ಮಕ್ಕಯ್ಯನ ಕರ್ಕೊಂಡೋಗಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಲೋನ್ ತಗೊಂಡು ಇವಾಗ ಆ ಹಸುಗಳು ತಗೊಂಡ್ಬಂದಿದ್ದಾರೆ. ಹಾ, ಹೋಗು ನೀನು ಹೋಗಿ ಮಾತಾಡ್ಸಿದ್ರೆ ಅವಳಿಗೂ ಒಂದಿಷ್ಟು ಧೈರ್ಯ ಬರುತ್ತೆ. ನೀನಿದ್ರೆ ಆ ಮನುನು ಸ್ವಲ್ಪ ಸುಮ್ಮನಿರ್ತಾನೆ. ಈ ಮನೆಯವ್ರು ಯಾರು ಏನು ಕೇಳಲ್ಲ ಅಂತನ ಅವರಿಬ್ರು ನಂದಿನಿ ಮೇಲೆ ಜೋರ್ ಮಾಡ್ತಾರೆ. ಪಾಪ ಸಿದ್ದು ಬೇರೆ ಅಮ್ಮ, ಯಾಕೆ ಅವ್ನಿಗೇನು ಗೊತ್ತಾಗಲ್ಲ. ಅದಕ್ಕೆ ನೀನಾದ್ರೂ ಅವಳು ಸಪೋರ್ಟಿಗಿದ್ರೆ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಈ ಮನೇಲಿ.
ಸರಿ ಆಯಿತು ಅದಕ್ಕೆ, ಈಗಲೇ ಹೋಗಿ ಮಾತಾಡ್ಸ್ಕೊಂಬರ್ತೀನಿ. ನೀವು ಅಮ್ಮ ಬಂದ ತಕ್ಷಣ ಮಾತಾಡಬೇಡಿ ನನ್ನ ಬಗ್ಗೆ.
ಸರಿ ಆಯ್ತು, ಹೋಗ್ಬಾ.
ಹೆಂಗೋ ಸದ್ಯ ನಂದಿನಿ ಸಪೋರ್ಟ್ಗೆ ಇವನಾದ್ರೂ ಒಬ್ಬ ಇದ್ರೆ ಅವಳಿಗೂ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ, ಧೈರ್ಯವಾಗಿರ್ತಾಳೆ. ಯಾರು ತವ್ರ ಮನೆ ನನ್ನ ಸಪೋರ್ಟ್ಗಿಲ್ಲ ಅಂತ ಹೇಳಿ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.